ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಈಗ ಟೈಮ್ ಬಂದು 12 ಗಂಟೆ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ವಿಷಯ ಏನಪ್ಪ ಅಂತಂದರೆ, ವಿಷಯನ ಹೇಳೋದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ನನ್ನ ಚಾನಲಲ್ಲಿ ಈ ಥರ ಒಬ್ಬರ ಬಗ್ಗೆ ಮಾತಾಡೋದಾಗಲಿ, ಇನ್ನೊಂದು ಮತ್ತೊಂದಾಗಲಿ ವಿಡಿಯೋಸ ನಾನು ಯೂಶ್ವಲಿ ಮಾಡಿಲ್ಲ. ಫಸ್ಟ್ ಟೈಮ್ ಮೇ ಬಿ ನನಗೆ ಈ ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ವಿಡಿಯೋನ ಫುಲ್ ನೋಡಿ. ನಿಮ್ಮ ಲೈಫಲ್ಲೂ ಈ ಥರ ಘಟನೆಗಳು ನಡೆದಿರುತ್ತೆ. ಸೊ ಭಯ ಪಡಬೇಡಿ ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಓಕೆ, ವಿಷಯ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಈಗ ಆಲ್ರೆಡಿ ಗೊತ್ತಿರುತ್ತೆ. ಗೊತ್ತಿಲ್ಲದಿರೋರು ವಿಡಿಯೋ ನೋಡಿ ತಿಳ್ಕೊಳ್ಳಿ. ದಿವ್ಯ ವಸಂತ ಆ್ಯಂಡ್ ಗ್ಯಾಂಗ್, ಓಕೆನಾ? ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಂತೇಳಿ ವೈರಲ್ ಆಗಿ ಒಂದು ಸೋ ಕಾಲ್ಡ್ ನ್ಯೂಸ್ ಚಾನಲಲ್ಲಿ ವರ್ಕ್ ಮಾಡಿ, ಒಂದು ಕಾಮಿಡಿ ಪ್ರೋಗ್ರಾಮಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ, ಒಂದು ತಕ್ಕ ಮಟ್ಟಿಗೆ ಹೆಸರು ಮಾಡಿಕೊಂಡು ಓಡಾಡ್ತಾ ಇದ್ದಂಥ ಒಂದು ಹುಡುಗಿ, ಮಹಿಳೆ ಅಂದ್ಕೊಳ್ಳಿ. ಏನು ಮಾಡಿದ್ದಾರೆ ವಿಷಯ ಅಂತಂದರೆ, ಅವ್ರ ಜೊತೆಗೆ ಇನ್ನೂ ಮೂರು ಜನ ಫ್ರೆಂಡು, ಸಹೋದರ, ಆಮೇಲೆ ಇನ್ಯಾರೋ CEO ಅಂತೆ ಯಾವುದೋ ಒಂದು ಚಾನಲ್ನಲ್ಲಿ, ಓಕೆನಾ? ಏನು ಮಾಡಿದ್ದಾರೆ ಅಂತ ಡೈರೆಕ್ಟಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಜಾಸ್ತಿ ನಿಮಗೆ ನಾನು ಹೇಳೋಕ್ಕೆ ಹೋಗಲ್ಲ. ಇವ್ರದ್ದು ಟಾರ್ಗೆಟ್ ಹೆಂಗೆ ಅಂತಂದರೆ, ಹನಿ ಟ್ರ್ಯಾಪ್, ಓಕೆನಾ? ಹೆಂಗೆ ಅಂತಂದರೆ, ಇವಾಗ ಆ್ಯಕ್ಚುಲಿ ನ್ಯೂಸ್ ನಡೆದಿರೋದೇನಂತಂದರೆ, ಇಂದಿರಾನಗರಲ್ಲಿ ಒಂದು ಸ್ಪಾ, ಓಕೆನಾ? ಅಲ್ಲಿ ಟಾರ್ಗೆಟ್ ಮಾಡಿರೋದು ಇವರು. ಹೆಂಗೆ ಅಂತಂದರೆ, ಫಸ್ಟು ಆ ಸ್ಪಾನಲ್ಲಿ, ಯೂಶ್ವಲಿ ಸ್ಪಾ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಓಕೆನಾ? ಮಸಾಜ್ ಮಾಡಿಸ್ಕೊಳಕ್ಕೆ ಹೋಗ್ತಾರೆ. ಐಡಿಯಾ ಇರುತ್ತೆ ಸ್ಪಾ ಅಂತಂದರೆ ಹೆಂಗಿರುತ್ತೆ ಅಂತ. ಬಟ್ ಇವ್ರೇನು ಮಾಡ್ತಾರೆ ಅಂತಂದರೆ, ಇವ್ರ ಕಡೆಯೇ ಇರೋ ಒಂದು ಹುಡುಗಿನ ಸೇರಿಸ್ತಾರೆ ಸ್ಪಾಗೆ. ಸೇರಿಸ್ತಾರೆ ಮೀನ್ಸ್ ಹೇಳ್ಕೊಡ್ತಾರೆ, ಈ ಥರ ಸ್ಪಾಗೆ ಹೋಗು, ಸೇರ್ಕೊ ಅಂತ, ಓಕೆನಾ? ಅವ್ರು ಸೇರಿಕೊಂಡು ಒಂದು 3-4 ಡೇಸ್, ಯಾಕೆಂದರೆ ಗೊತ್ತಾಗಬೇಕಲ್ಲ, ಕೆಲಸ ಮಾಡೋಕ್ಕೆ ಬಂದವಳೆ ಇವಳು ಅಂದ್ಬಿಟ್ಟು ಸೇರಿಸ್ಬಿಡ್ತಾರೆ. ಅವಳು ಹೋಗಿ ಕೆಲಸ ಮಾಡ್ತಿರ್ತಾಳೆ. ಆಮೇಲೆ ಏನಾಗುತ್ತೆ ಅಂದರೆ, ಇವ್ರ ಕಡೆ ಇರೋರನ್ನೇ ಒಬ್ಬರನ್ನ ಒಳಗೆ ಬಿಡ್ತಾರೆ, ಹೋಗು ಮಸಾಜ್ ಮಾಡಿಸ್ಕೊ ನೀನು ಅಂತ, ಸರಿನಾ? ಇಬ್ಬರು ಒಂದೇ ಒಂದೇ ಟೀಮ್ ಅವರು ಹೋಗೋದು. ಸೊ ಅಲ್ಲಿ ಮಸಾಜ್ ಮಾಡಿಸ್ಕೊಳಕ್ಕೆ ಹೋಗಿರ್ತಾರಲ್ಲ, ಅವರು ವೀಡಿಯೋ ರೆಕಾರ್ಡಿಂಗ್ ಮಾಡಿ ಸ್ವಲ್ಪ ಅಶ್ಲೀಲ, ಲೈಕ್ ಆ ಥರ ಎಲ್ಲ ವೀಡಿಯೋನ ಫೋಟೋಸ್ ಎಲ್ಲ ಕವರ್ ಮಾಡಿಕೊಂಡು ಬಂದ್ಬಿಡೋದು. ಇವನು ವೀಡಿಯೋನ ಮಾಡ್ಕೊಂಡು ಬಂದ್ಬಿಡ್ತಾನೆ. ಇವಳು ನೆಕ್ಸ್ಟ್ ಡೇಯಿಂದ ಕೆಲ್ಸಕ್ಕೆ ಬರಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋದಾಗಿ ಎಸ್ಕೇಪ್ ಆಗಿಬಿಡ್ತಾರೆ. ಇವರೇ ಹೇಳಿ ಕಳಿಸ್ಬಿಡ್ತಾರೆ ಹೋಗಬೇಡ ಅಂತ. ಸೊ ಇದಾದಮೇಲೆ ಇವರು ID ಕಾರ್ಡಲ್ಲಿ ಹಾಕ್ಕೊಂಡು, ನಾವು ಮೀಡಿಯಾ, ನಿಮ್ಮ ಸ್ಪಾನಲ್ಲಿ ಈ ಥರ ನಡೀತಾ ಇದೆ ನೋಡಿ ವೀಡಿಯೋ ಅಂತ ಫುಲ್ ಅವ್ರಿಗೆ ಭಯಪಡಿಸೋದು. ಭಯಪಡಿಸ್ಬಿಟ್ಟು ಇಷ್ಟು ಲಕ್ಷ ಕೊಡು, ಇಲ್ಲ ಅಂತಂದರೆ ನಮ್ಮ ಚಾನಲಲ್ಲಿ ಹಾಕ್ಬಿಟ್ಟು ಸ್ಪಾನ ಹೆಸ್ರಾಳು ಮಾಡ್ತೀವಿ, ಸೀಸ್ ಮಾಡಿಸ್ತೀವಿ ಅಂತ ಧಮಕಿ ಹಾಕೋದು. 15 ಲಕ್ಷ ಕೊಡು, 20 ಲಕ್ಷ ಕೊಡು. ಇದು ಸುಮಾರು ಆಗ್ಬಿಟ್ಟಿದೆ, ಓಕೆನಾ? ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. ಬಟ್ ಇದು ತಗ್ಲಾಕೊಂಬಿಟ್ಟವ್ರೆ. ಆ ಓನರ್ ಯಾರಿದ್ದಾನೆ ಅವನು ಸ್ವಲ್ಪ ಧೈರ್ಯ ಮಾಡಿ, ನನ್ನ ಕೈಲಷ್ಟು ದುಡ್ಡು ಕೊಡೋಕ್ಕಾಗಲ್ಲ, ಸೂಸೈಡ್ ಮಾಡ್ಕೊಬೇಕಾಗುತ್ತೆ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಾನು 1 ಲಕ್ಷ ಕೊಡ್ತೀನಿ ಅಂತೆಲ್ಲ ಕೇಳ್ಕೊಂಡವನೆ. ಇಲ್ಲ, ನಿಮಗೊಂದು ಆಫರ್ ಕೊಡ್ತೀನಿ ನಾನು, 8 ಲಕ್ಷ ಕೊಟ್ಬಿಡು. 8 ಲಕ್ಷ ಫಸ್ಟು 15 ಲಕ್ಷ, ಆಮೇಲೆ ಏನೋ ಕರುಣೆಯಿಂದ 8 ಲಕ್ಷ ಕೊಟ್ಬಿಡು ಅಂತ ಹೇಳಿರೋದು ಅಣ್ಣ. ಇವನೇನು ಮಾಡೋಣ ಯೋಚನೆ ಮಾಡಿಬಿಟ್ಟು, ಆಯಿತು ಕೊಡ್ತೀನಿ 8 ಲಕ್ಷ, ಸ್ಪಾಗೆ ಬಂದ್ಬಿಡಿ ಅಂತ ಕರೆದವನೆ. ಯಾರೋ ರಾಜೇಶ್ ಅನ್ನೋನು ಕರೆದವನೆ, ವೆಂಕಟೇಶ್ ಅನ್ನೋವನ್ನ, ಅಂದರೆ ದಿವ್ಯ ವಸಂತ ಗ್ಯಾಂಗ್ನ ಕರೆದವನೆ. ಇವರೆಲ್ಲ ಏನು ಮಾಡೋರೆ, ಆಹಾ ಸಿಗ್ತಾ ಬಕ್ರಾ, ಒಂದು 8 ಲಕ್ಷ ಸಿಗುತ್ತೆ ಅಂತ ಬಂದವ್ರೆ. ಆವಾಗ ಪೊಲೀಸವರು ರೆಡ್ ಹ್ಯಾಂಡಾಗಿ ಹಿಡ್ದವ್ರೆ. ಹಿಡಿದ್ಬಿಟ್ಟು ಇಬ್ಬರನ್ನ ಕುಣ್ಸವ್ರೆ, ಇನ್ನಿಬ್ರು ಎಸ್ಕೇಪ್ ಆಗೋರೆ. ದಿವ್ಯ ವಸಂತ ಅಂಡ್ ಅವ್ರ ಸಹೋದರ ಯಾರೋ ಇಬ್ಬರು ಎಸ್ಕೇಪ್ ಆಗೋರೆ. ಈ ರಾಜೇಶ್ ಮತ್ತು ಇನ್ನೊಬ್ಬ ಯಾರೋ ತಗ್ಲಾಕೊಂಡವ್ರೆ. ಇದು ನನಗೆ ಸಿಂಪಲಾಗಿ ಹೇಳ್ತಾ ಇರೋದು, ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಿ ಎಲಾಬ್ರೇಟ್ ಮಾಡಿ ಎಲ್ಲ ಹೇಳೋಕೆ ಹೋಗ್ತಾಯಿಲ್ಲ, ಜಸ್ಟ್ ನಡೆದಿರೋದನ್ನು ಹೇಳ್ತಾ ಇರೋದು. ಈ ಥರ ತುಂಬ ಮಾಡಿದ್ದಾರೆ. ಬಟ್ ಇವನು ಓನರ್ ಸ್ವಲ್ಪ ಧೈರ್ಯ ಮಾಡಿ ಹಿಡ್ಕೊಟ್ಟಿದ್ದಾನೆ. ದುಡ್ಡು ಕೊಡ್ತೀನಿ ಸ್ಪಾಕ್ ಬನ್ನಿ ಅಂತ ಹೇಳ್ಬಿಟ್ಟು ಹಿಡ್ಕೊಟ್ಬಿಟ್ಟಿದ್ದಾನೆ. ಬಟ್ 1 ಲಕ್ಷ ಕೊಡೋಕೆ ರೆಡಿ ಇದ್ದ ಇವನು. ಇವರಿಲ್ಲ, 8 ಲಕ್ಷ ಕೊಟ್ಟರೆ ಕೊಡು, ಅದು ಇವತ್ತೇ ಕೊಡು, ಇಲ್ಲ ಅಂತಂದರೆ ನೆಕ್ಸ್ಟ್ ನ್ಯೂಸ್ ಚಾನಲ್ ಬರುತ್ತೆ, ಸ್ಪಾನ ಸೀಸ್ ಮಾಡಿಸ್ತೀವಿ ಹಂಗೆ ಹಿಂಗೆ ಅಂದ್ಬಿಟ್ಟು ಒಂದು ಮೀಡಿಯಾ ಕಾರ್ಡನ್ನ ಇಟ್ಕೊಂಡು ಡಿಸ್ಅಡ್ವಾಂಟೇಜ್ ಆಗಿ ದುಡ್ಡನ್ನ ಕೀಳೋ ಥರ ಕೆಲಸನ ಮಾಡಿದ್ದಾರೆ. ನಾನು ಇದನ್ನು ಹೇಳೋಕ್ಕೆ 12 ಗಂಟೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಯಾಕೆ ಅಂತಂದರೆ ನನ್ನ ಮನಸ್ಸು ಕುದೀತಾ ಇತ್ತು, ಈ ಥರ ಎಲ್ಲ ಮಾಡ್ತಾರಾ, ಏನೋ ಹೊಟ್ಟೆ ಪಡ್ಗೋರು ಏನೋ ನಡೆಸ್ತಾ ಇರ್ತಾರೆ, ಸಾಲ ಸೋಲ ಮಾಡಿ ಯಾವುದೋ ಬ್ಯಾಂಕಲ್ಲಿ ಲೋನ್ ತಂದು EMI ಕಟ್ಕೊಂಡು ಮನೇಲಿರೋನೆಲ್ಲ ನೋಡಿಕೊಂಡು ಅಲ್ಲಿರೋ ಸಂಬಳ ಕೊಟ್ಕೊಂಡು ಏನೋ ಮಾಡ್ತಿರ್ತಾರೆ ಅವ್ರ ಹೊಟ್ಟೆ ಪಾಡು. ಇವ್ರು ಅಂಥದ್ರಲ್ಲಿ ಇವ್ರನ್ನೇ ಕಳಿಸಿ ಇವರೇ ವೀಡಿಯೋ ಮಾಡಿ ಇವ್ರಿಗೆ ಹಿಡ್ಕೊಟ್ಟು ದುಡ್ಡು ಕೀಳೋದು. ಮಾನ ಮರ್ಯಾದೆಗೆ ಬದುಕೋರು, ಭಯ ಇರೋರು ದುಡ್ಡು ಕೊಡ್ತಾರೆ. ಅದು 50,000ನೋ ಒಂದು 20,000ನೋ 1 ಲಕ್ಷನೋ ಅಂತಂದರೆ ಏನೋ ಅನ್ಬೋದಪ್ಪ. 15 ಲಕ್ಷ ಕೊಡು, 25 ಲಕ್ಷ ಕೊಡು, ಅದು ಇವತ್ತೇ ಕೊಡು ಅಂತ ಹೇಳ್ಕೊಂಡು ಜನರಿಗೆ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ವ್ಯಾಪಾರ ಮಾಡೋರಿಗೆ ಬೋಗಸ್ ಮಾಡ್ಕೊಂಡು ಈ ಥರ ದುಡ್ಡು ಕೀಳ್ತಾ ಇರೋದು. ಸೊ ಈ 12 ಗಂಟೆಯಲ್ಲಿ ಈ ವಿಡಿಯೋ ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಿಕ್ಕಾಪಟ್ಟೆ ನನಗೆ ಅದು ನೋಡ್ಬಿಟ್ಟು ಅಟ್ಲೀಸ್ಟ್ ನಮ್ಮ ವ್ಯೂವರ್ಸ್ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು. ಯಾಕೆಂತಂದರೆ ಪ್ರತಿಯೊಬ್ಬರು ಲೈಫಲ್ಲೂ ಈ ಥರದ್ದು ಒಂದು ಇನ್ಸಿಡೆಂಟ್ ನಡೆದಿರುತ್ತೆ. ಎಲ್ಲರಲ್ಲೂ ನಡೆದಿಲ್ಲ ಅಂದರೆ at least minimum percentage of ಪೀಪಲ್ಸ್ಗೆ ಈ ಥರ ಒಂದು ಟ್ರ್ಯಾಪ್ ಆಗಿರುತ್ತೆ. ಅದು ಯಾವ ಥರ ಅಂತ ಗೊತ್ತಿಲ್ಲ, ಬಟ್ ಆಗಿರುತ್ತೆ. ಇಷ್ಟು ದುಡ್ಡು ಕೊಡು ಬಿಟ್ಬಿಡ್ತೀನಿ, ಇಷ್ಟು ದುಡ್ಡು ಕೊಡು ಹಂಗೆ ಮಾಡ್ಬಿಡ್ತೀನಿ, ಆ ಥರ ನಡೆದಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಏನಂತಂದರೆ, ಎಷ್ಟೋ ಜನ ಮಾನ ಮರ್ಯಾದೆಗೆಲ್ಲ ಎದುರಿ ದುಡ್ಡನ್ನ ಕೊಟ್ಟಿರ್ತಾರೆ. ಸಾಲ ಸಾಲ ಮಾಡಿಕೊಟ್ಟಿರ್ತಾರೋ, ಇನ್ನೊಂದು ಮತ್ತೊಂದು ಮಾಡಿಕೊಟ್ಟಿರ್ತಾರೋ. ಇನ್ನು ಕೆಲವೊಬ್ಬರು ದುಡ್ಡು ಕೊಡೋಕ್ಕಾಗಲ್ಲ ಅಂದರು ಅವ್ರು ಕೊಡೋ ಟಾರ್ಚರ್ಗೆ ಅವ್ರು ಮಾಡಿಲ್ಲ, ತಪ್ಪು ತಪ್ಪು ಮಾಡಿಲ್ಲ ಅಂತಂದ್ರೂ ಸೂಸೈಡ್ ಮಾಡ್ಕೊಂಡೆಲ್ಲ ಸತ್ತೋಗ್ಬಿಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ಭಯ, ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಈ ಥರ ದುಡ್ಡು ಕೇಳ್ತವ್ರೆ ಎಲ್ಲಿಂದ ಕೊಡಲಿ ಅಂತ. ನಾನೇನಪ್ಪ ಹೇಳ್ತೀನಿ ಅಂದರೆ, ಈ ವಿಡಿಯೋ ಯಾರ್ಯಾರು ನೋಡ್ತೀರೋ ನನಗೆ ಅಷ್ಟು ಐಡಿಯಾ ಇಲ್ಲ, ಬಟ್ ನಿಮ್ಮ ಲೈಫಲ್ಲಿ ಈ ಥರ ನಡೀತಾ ಇದ್ದರೆ ಹನಿ ಟ್ರ್ಯಾಪ್ ಮಾಡೋದಾಗಲಿ, ದುಡ್ಡು ಕೊಡು ಅಂತ ಹೇಳೋದಾಗಲಿ, ನೀವು ಮಾಡದೇ ಇರೋ ತಪ್ಪಿಗೆ ನಿಮ್ಮ ಇಮೇಜಸ್ ಯೂಸ್ ಮಾಡಿಕೊಂಡು ಈ ಥರ ಎಲ್ಲ ನಿಮಗೆ ನೋವು ಕೊಡ್ತಾಯಿದ್ರೆ ನೀವೇನೂ ಭಯಪಡಬೇಡಿ. ಸೂಸೈಡ್ ಮಾಡ್ಕೊಳ್ಳೋದಾಗಲಿ, ಅವ್ರು ಕೇಳಿ ಕೇಳಿದಾಗ ದುಡ್ಡು ಕಳ್ಸೋದಾಗಲಿ, ಆ ಥರ ಏನೂ ಮಾಡೋಕ್ಕೋಗ್ಬೇಡಿ ಗೈಸ್. ಒಂದೇ ಒಂದು, ನಮ್ಮ ಕರ್ನಾಟಕ ಪೊಲೀಸು ತುಂಬಾ ಪವರ್ಫುಲ್ಲು, ಓಕೆನಾ? ನಿಮ್ಗೇನು ಅನಿಸುತ್ತೋ ಅದನ್ನು ಹೋಗಿ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸಿ, ಪಕ್ಕ ನಿಮ್ಮಿಂದ ನಿಂತ್ಕೋತಾರೆ. ಇಂಥ ನನ್ನ ಮಕ್ಕಳಿಗೆಲ್ಲ ಬುದ್ಧಿ ಕಲಿಸ್ಬೇಕಂದ್ರೆ ನಮ್ಮ ಪೊಲೀಸರೇ ಸರಿ. ಸೊ ನಾವು ಧೈರ್ಯವಾಗಿರಬೇಕು. ಅವ್ರು ಹೇಳ್ದಂಗೆಲ್ಲ ಕೇಳಿಕೊಂಡು ಸರ್ ಹಂಗೆ ಮಾಡಬೇಡಿ ಹಿಂಗೆ ಮಾಡಬೇಡಿ, ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ದುಡ್ಡು ಅಂತೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ನಾನು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತಂದರೆ, ಈ ಮೀಡಿಯಾನ ಹೆಸರು ತಿಳ್ಕೊಂಡು ತುಂಬ ಜನ ವ್ಯೂವರ್ಸ್ನ ಮಿಸ್ಗೈಡ್ ಮಾಡ್ತಾಯಿದ್ದಾರೆ. ಅಂದರೆ ಎಲ್ಲ ಅಲ್ಲ. ಸೊ ಈಗ ನ್ಯೂಸಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ರು, ಅವರು ಹೇಳೋದನ್ನೆಲ್ಲ ಸ್ವಲ್ಪ ಜನ ನಂಬ್ತಾಯಿದ್ರು, ಓ ಇದೇ ಸತ್ಯ ಇದೆ ಅಂತ. ಬಟ್ ಅವರೇ ಇಂಥ ಕೆಲಸ ಮಾಡಿದ್ಮೇಲೆ ಇದರಲ್ಲಿ ಯಾರು ನಂಬಬೇಕು ಯಾರು ನಂಬಾರ್ದು ಅನ್ನೋದನ್ನ ಯೋಚನೆ ಮಾಡಿ. ನೀವು ಕಣ್ಣಾರೆ ನೋಡಿದ್ರು ಸ್ವಲ್ಪ ಯೋಚನೆ ಮಾಡಿ, ಅವ್ರು ಹೇಳೋದು ನಿಜಾನಾ, ಇದು ನಡೀತಾ ಇದೆಯಾ ಅಂತ. ಸೊ ನಿಮ್ಗೆ ಇನ್ನೊಂದು ಹೇಳ್ಬಿಡ್ತೀನಿ ಗೈಸ್, ಈ ಮೀಡಿಯಾ ಅನ್ನೋದು ಯಾವ ಥರ ರನ್ ಆಗುತ್ತೆ ಅಂದರೆ ಲೈಕ್ ಯೂಟ್ಯೂಬ್ ಥರನೇ. ಈಗ ನಾನು ಕಂಟೆಂಟ್ ಮಾಡ್ತೀನಿ, ಅದು ಯಾವ ಥರ ವ್ಯೂವರ್ಶಿಪ್ ಹೋಗುತ್ತೋ ಆ ಥರ ದುಡ್ಡು ನನಗೆ ಬರುತ್ತೆ. ಈಗ ಇನ್ನೊಬ್ಬರು ಕ್ರಿಯೇಟರ್ ಇರ್ತಾರೆ ಯೂಟ್ಯೂಬರು, ಅವ್ರಿಗೆ ನಾನು ಇದು ಮಾಡಿದ್ದೀನಲ್ಲ, ಇವನಿಗಿಂತ ನಾನು ವ್ಯೂಸ್ ಚೆನ್ನಾಗಿ ತೊಗೋಬೇಕು ಅಂತ ಇನ್ನು ಸ್ವಲ್ಪ ರಿಸ್ಕ್ ತೊಗೊಂಡು ಅವ್ರೇನೋ ಮಾಡ್ತಾರೆ. ಬಟ್ ಅವ್ರು ಮಾಡೋದ್ರಲ್ಲಿ ಒಂದು ಹಾರ್ಡ್ ವರ್ಕ್ ಇರುತ್ತೆ. ಬಟ್ ಕೆಲವೊಬ್ಬರು ಮೀಡಿಯಾದವರು, ನಾನು ಎಲ್ಲ ಮೀಡಿಯಾಗೆ ಹೇಳ್ತಿಲ್ಲ, ಕೆಲವೊಂದು ಮೀಡಿಯಾಸು TRP ಜಾಸ್ತಿ ಬರಬೇಕು, ನಮ್ಮ ಚಾನಲ್ಲು ಟಾಪಲ್ಲಿರಬೇಕು ಅಂತ ಇಲ್ದಿರೋದನ್ನೆಲ್ಲ ಹೇಳ್ತಾರೆ. ನಮ್ಮ ಜನ ಪಾಸಿಟಿವ್ಗೆ ತಲೆ ಕೊಡಲ್ಲ ಗೈಸ್, ನೆಗೆಟಿವ್ಗೆ ತಲೆ ಕೊಡೋದು. ಅವನೇನೋ ಹೇಳ್ತಾರೆ ಅಂತ, ಹೌದಾ ಹಿಂಗಾಗ್ತೈತಾ ಹಂಗಾಗ್ತೈತಾ ನಮ್ಗೆ ಕೂತ್ಕೋತಾರೆ. ನೀವು ಕರೆಕ್ಟಾಗಿ ಬಂದು ಹಿಂಗೆ ಶಿಸ್ತಾಗಿ ದೇವ್ರ ಥರ ಕೂತ್ಕೊಂಡು ಒಂದು 5 ನಿಮಿಷಕ್ಕೆ ನ್ಯೂಸ್ ಮುಗಿಸ್ಬಿಟ್ರೆ ಯಾರೂ ನೋಡಲ್ಲ. ಹಂಗಾಗ್ತದೆ ಹಿಂಗಾಗ್ತಾಯಿದೆ, ಇಲಿ ಬಂತು ಅಂದರೆ ಹುಲಿನೇ ಬಂದ್ಬಿಡ್ತು ತಿನ್ಕೊಂಡು ಹೋಗ್ಬಿಡ್ತು ಅಂತೆಲ್ಲ ಹೇಳ್ತಾರೆ, ಓಕೆನಾ? ನಾವು ಹುಷಾರಾಗಿರ್ಬೇಕು ಯಾವಾಗಲೂ. ಏನೇ ಒಬ್ರು ಯಾರೋ ಹೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ಕೇಳಿಸ್ಕೋಬೇಕು, ಅದನ್ನಾದಮೇಲೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಇದು ಸರಿನಾ ತಪ್ಪು ಅಂತ ತಿಳ್ಕೊಬೇಕು. ಈ ಥರ ನೀಟ್ ಟ್ರ್ಯಾಪ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಏನೂ ಭಯ ಪಡೋಕ್ಕೋಗ್ಬೇಡಿ. ನಿಮ್ಮದು ತಪ್ಪಿಲ್ವಾ ಆರಾಮಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಮಿಕ್ಕಿದೆಲ್ಲ ಪೊಲೀಸರು ಕಾನೂನು ಪ್ರಕಾರ ನೋಡ್ಕೋತಾರೆ. ಸುಮ್ಮನೆ ನೀವೇ ನೋವು ತಿನ್ನೋದು, ನೀವು ಮಾಡಿದಿರೋ ತಪ್ಪಿಗೆ ದುಡ್ಡು ಕೊಡೋದು, ಸತ್ತೋಗೋದು, ಅವೆಲ್ಲ ಮಾಡೋಕ್ಕೋಗ್ಬೇಡಿ ಗೈಸ್. ನನಗೆ ಏನೇನೆಲ್ಲ ಹೇಳ್ಕೊಬೇಕು ಅನಿಸ್ತು ಹೇಳ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಎಷ್ಟು ಸತ್ಯ ಅನಿಸಿದ್ರೆ ಸರಿ ಅಂತ ಕಮೆಂಟ್ ಮಾಡಿ. ಸಜೆಷನ್ಸ್ ಇದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ ಏನಾದರೂ ನಿಮಗೆ ಬೇಕು ಅಂತಂದರೆ ದಯವಿಟ್ಟು ತಿಳಿಸಿ, ಆದಷ್ಟು ನಾನು ಮಾಡ್ತೀನಿ. ಓಕೆನಾ? ಇದಿಷ್ಟು ನನಗೆ ಹೇಳ್ಕೋಬೇಕು ಅನ್ನಿಸ್ತು. ಇದು ನನ್ನ ಸ್ಟೈಲಲ್ಲಿ ಹೇಳಿದ್ದೀನಿ, ಅದು ನ್ಯೂಸ್ ಆ್ಯಂಕರ್ ಆಗಲಿ ಇಲ್ಲ ಪ್ರೊಫೆಷ್ನಲ್ ಆಗಿ ಕನ್ವೆ ಮಾಡೋ ಥರ ಆಗಲಿ ಗೊತ್ತಿಲ್ಲ. ಬಟ್ ನಾನು ಹೇಳಿರೋ ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ ಗೈಸ್. ಓಕೆನಾ? ಅಷ್ಟೇ. ಟೈಮ್ ಈಗ ಆಲ್ಮೋಸ್ಟ್ ಅಲ್ಲಿ 12:15 ಆಯಿತು. Okay okay guys, see you. ಆದಷ್ಟು ಹುಷಾರಾಗಿರಿ. ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕಾನೂನಿದೆ, ಸ್ಟೇಷನ್ ಇದೆ, ಫ್ಯಾಮಿಲಿಯವರಿದ್ದಾರೆ, ಹೇಳ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ. ಆ ಥರ ಪ್ರಾಬ್ಲಮ್ಸ್ ಇದ್ದರೆ, ಇಲ್ಲ ಬೇರೆ ಬಿಸ್ನೆಸ್ ಮ್ಯಾನ್ what ever ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾನೂನು ಪ್ರಕಾರ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದಕ್ಕೂ ಭಯಪಡಬೇಡಿ, ಯಾರಿಗೂ ಭಯ. ನಡೆಯೋ ದಾರಿಯಲ್ಲಿ ನಿಯತ್ತಿದ್ರೆ ತಡೆಯೋ ತಾಕತ್ತು ಯಾವನಿಗೂ ಇರಲ್ಲ. ಓಕೆನಾ? Take care guys, love you, good night, bye bye.